ನಾಡು ಉಳಿಸಿ. ಹೇಳಿ, ಜೋರಾಗಿ ಹೇಳಿ. ಕಾಡು ಬೆಳೆಸಿ, ಕಾಡು ಬೆಳೆಸಿ.
ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ.
ಹೇಳಿ ಮಕ್ಕಳೇ, ನೀವು ಹೇಳಿ. ಕಾಡು ಬೆಳೆಸಿ, ಕಾಡು ಬೆಳೆಸಿ.
ಪರಿಸರ
ಉಳಿಸಿ.
ವಿಶ್ವ ಪರಿಸರ ದಿನ ಜೂನ್ 5ನೇ ತಾರೀಕು. ಆದರೆ ನಾವು ಗಿಡ ಮರ ನೆಡೋದ್ರಲ್ಲಿ ಅದಕ್ಕೇನು ಅಭ್ಯಂತರ ಇಲ್ಲ. ಯಾವಾಗ ನಾವು ಆಚರಣೆ ಮಾಡ್ತೇವೋ ಅದೇ ವಿಶ್ವ ಪರಿಸರ ದಿನಾಚರಣೆ ಆಗ್ತದೆ. ಈ ತಿಂಗಳು ಪೂರ್ತಿ ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ಬೋದು. ಮುಂದಿನ ತಿಂಗಳು ಜೂನ್ ಸಂರಕ್ಷಣೆ ಮಾಡುವಂಥದ್ದು ಎಲ್ಲವೂ ಕೂಡ ನಮ್ಮೆಲ್ಲರ ಹೊಣೆ. ಹಾಗಾಗಿ 5ನೇ ತಾರೀಕು ವಿಶ್ವ ಪರಿಸರ ದಿನ ಇದ್ರೂ ಕೂಡ ಇವತ್ತು ನಾವು ಗಿಡ ನೆಡೋದ್ರ ಮೂಲಕ ನಮ್ಮ ಕಾಲೇಜಿನಲ್ಲಿ ವನ ಮಹೋತ್ಸವವನ್ನು, ವಿಶ್ವ ಪರಿಸರ ದಿನವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಪೂರ್ವಕವಾಗಿ ಆಗಮಿಸಿದಂತಹ, ನಮ್ಮ ಕೋರಿಕೆಯ ಮೇರೆಗೆ ಆದಂಥ ಕಲಾವಿದರು, ರಂಗಭೂಮಿಯ ರಾಜ್ಯ ಮಟ್ಟದ ಕಲಾವಿದರು, ಬಹಳ ಒಳ್ಳೆಯ ಹಾಡುಗಾರರು. ಗೊತ್ತಿದ್ದಾವಪ್ಪ ಅದು ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ. ಹಸಿರೇ ಹಸಿರೇ, ಗಿಡ ನೆಡಿ, ಕಾಡು ಬೆಳೆಸಿ. ಗಿಡ ನೆಡಿ, ಗಿಡ ನೆಡಿ.
ರಾಮ, ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿ ರಾಮ ರಘುರಾಮ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು.
ಇಲ್ಲ, ಹೊರಗಿನ ಆಹಾರ ಪದಾರ್ಥ ಅಂದರೆ ಹೊರಗೆ ಸಿಗ್ತಕ್ಕಂಥ ಕಲರ್ಫುಲ್ ಆಹಾರಗಳು, ಒಳ್ಳೊಳ್ಳೆ ಘಮ ಘಮ ಅಂತ ಆಹಾರಗಳನ್ನ ಬಳಸಂಗ ನಾವು ಹೆಂಗೆ ತಿಂತೀವಿ ಹಂಗೆ ಹೋಗುತ್ತೆ.
ನಾವೆಲ್ಲರೂ ಹೀಗೆ ಭಾಗಿಯಾದ್ವಿ ಇವತ್ತು. ಯಾವುದರಲ್ಲಿ? ಪರಿಸರದಲ್ಲಿ ಭಾಗಿಯಾಗಿದ್ದೀವಿ, ಗಿಡ ನೆಟ್ಟಿದ್ದೀವಿ ಮತ್ತು ಅದಕ್ಕೆ ನೀರೆರೆದಿದ್ದೀವಿ. ಇದು ನಮ್ಮ ಜವಾಬ್ದಾರಿ.
ಈ ಐನ್ಸ್ಟೈನ್ ಅಂತ ಒಬ್ಬ ಮಹಾನ್
ನೋಟಿಸ್ಗಳನ್ನ ಕೊಡೋದೆಲ್ಲ ಮಾಡ್ತಿದ್ದೀವಿ ನಾವು. ಈ ಥರದನ್ನ ಅಭ್ಯಾಸವನ್ನು ನಾವು ಮಾಡ್ಕೋಬಾರ್ದು ಅನ್ನೋ ಉದ್ದೇಶದಿಂದ ನಾವು ಒಂದಷ್ಟು ಆಹಾರದ ಬಗ್ಗೆ ಒಂದಷ್ಟು ಇನ್ನೂ ವಿಚಾರಗಳು ತುಂಬ ಇದೆ. ಆದರೆ ಈಗ ಮಳೆಗಾಲ ಪ್ರಾರಂಭ ಆಯಿತು ಅಲ್ವಾ? ಮಳೆಗಾಲ ಪ್ರಾರಂಭ ಆದರೆ ಏನು ಕಾಯಿಲೆಗಳು ಪ್ರಾರಂಭ ಆಗುತ್ತೆ ಗೊತ್ತಾ? ಹೇಳ್ಬಿಟ್ರ? ಡೆಂಗಿ ಜ್ವರ ಮತ್ತು ಮಲೇರಿಯಾ ಜ್ವರ ಅದೊಂದೇ ಜಾಸ್ತಿ ಆಗುತ್ತೆ. ಅನ್ನೋದು ಸಾಮಾನ್ಯವಾಗಿ ಕಂಡುಬರೋದೇನು ನಮಗೆ? ಶೀತ, ನೆಗಡಿ, ಕೆಮ್ಮು, ಜ್ವರ ಅಲ್ವಾ? ಆದರೆ ನೆಗಡಿ.